ಈಗಾಗಲೇ ನಮ್ಮ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆ ಹೊಸಗೋನವಾರ ಶಾಲೆಯಲ್ಲಿ ಈ ಎಫ್ ಎಲ್ ಎನ್ ಕಲಿಕಾ ಹಬ್ಬ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀರಿ. ಈಗಾಗಲೇ ಹತ್ತೊಂಬತ್ತು ತಾರೀಕಿಂದ ಈ ತಯಾರಿಯನ್ನೆಲ್ಲ ಮಾಡ್ಕೊಂಡ್ರಿ. ಈಗ ಈ ಕಲಿಕಾ ಹಬ್ಬದಲ್ಲಿ ಏನೇನು ವಿಶೇಷತೆ ಇದೆ, ಅದ್ರ ಬಗ್ಗೆ ಏನೇನು ಪ್ಲ್ಯಾನ್ ಮಾಡ್ಕೊಂಡಿರಿ ನೀವು?
ಸರ್, ಆ್ಯಕ್ಚುಲಿ ನಾವು ಈ F L N F L N ಆಧಾರಿತ ಕಲಿಕಾ ಹಬ್ಬದಲ್ಲಿ ಈ ಹಬ್ಬವನ್ನು ನಾವು ಆಯೋಜನೆ ಮಾಡ್ಕೋಬೇಕಾದ್ರೆ ಫಸ್ಟ್ ನಾವು ಪ್ಲೇಸ್ಮೆಂಟನ್ನು ಆಯ್ಕೆ ಮಾಡ್ಕೋಬೇಕಾಯ್ತು. ನಾವು ಇದೇ ನಿಮ್ಮ ಹೊಸ ಗೋನೂರು ಶಾಲೆಯನ್ನು ನಾವು ಆಯ್ಕೆ ಮಾಡ್ಕೊಂಡ್ವಿ. ಆ, ಇದೊಂದು ಒಳ್ಳೆಯ ಪ್ರೋಗ್ರಾಮ್ ಆಗಿರೋದ್ರಿಂದ ಆ, ಇದು ಒಂದು ಸಣ್ಣ ಶಾಲೆ ಆದರೂ ಪರವಾಗಿಲ್ಲ, ಒಳ್ಳೆಯ ಸಂಪನ್ಮೂಲ ಶಿಕ್ಷಕರಿದ್ದಾರೆ. ಮೇಲಾಗಿ ಇದಕ್ಕಿಂತ ಪೂರ್ವದಲ್ಲಿ ನಾವು ಎಚ್ ಎಂ ಮತ್ತು ಸಂಪನ್ಮೂಲ ಶಿಕ್ಷಕರ ಒಂದು ಜಂಟಿ ಸಭೆಯನ್ನು ಕರೆದಾಗ ಆ ಒಂದು ಜಂಟಿ ಸಭೆಯಲ್ಲಿ ಸಂಪನ್ಮೂಲ ಶಿಕ್ಷಕರು ಮತ್ತು ಮುಖ್ಯೋಪಾಧ್ಯಾಯರಿಂದ ಅವರ ಒಂದು ಅಭಿಪ್ರಾಯವನ್ನು, ಅಂದರೆ ಈ ಒಂದು ಕಲಿಕಾ ಹಬ್ಬದ ಆ, ಒಂದು ಆಯೋಜನೆ ಮಾಡುವ ನಿಟ್ಟಿನಲ್ಲಿ ಒಂದಿಷ್ಟು ಯೋಜನೆಯನ್ನು ನಾವು ಮಾಡ್ಕೋಬೇಕಾದ್ರೆ ಅವರಿಂದ ಒಂದಿಷ್ಟು ಅಭಿಪ್ರಾಯಗಳನ್ನ ಕಲೆಕ್ಟ್ ಮಾಡ್ಕೊಂಡ್ವಿ. ಅಭಿ ಅಭಿಪ್ರಾಯಗಳನ್ನು ಕಲೆಕ್ಟ್ ಮಾಡಿಕೊಂಡು ಮೊದಲನೇ ಬಾರಿಗೆ ಉತ್ತಮವಾದಂಥ ಒಂದು ಸಂಪನ್ಮೂಲ ಶಿಕ್ಷಕರನ್ನು ನಾವು ನಮ್ಮ ಕ್ಲಸ್ಟರ್ನಲ್ಲಿ ಸುಮಾರು ಆರರಿಂದ ಏಳು ಜನ ಉತ್ತಮ ಒಂದು ಕಲಿಕಾ ಹಬ್ಬದ ಒಂದು ಸಂಪನ್ಮೂಲ ಶಿಕ್ಷಕರನ್ನು ಆಯ್ಕೆ ಮಾಡಿಕೊಂಡ್ವಿ.
ಆಯ್ತು ಮಾಡ್ಕೊಂಡು
ಹತ್ತೊಂಬತ್ತು ಮತ್ತು ಇಪ್ಪತ್ತು ಸಂಪೂರ್ಣವಾಗಿ ಎರಡು ದಿನಗಳ ಕಾಲ ಆ, ಈ ಒಂದು ಕಲಿಕಾ ಹಬ್ಬದ ಆ, ಪೂರ್ವ ತಯಾರಿಯಲ್ಲಿ ಆ, ಏಳು ಜನ ಸಂಪನ್ಮೂಲ ಶಿಕ್ಷಕರು ಮತ್ತು ಈ ಶಾಲೆಯ ಒಂದು ಇಬ್ಬರು ಒಂಬತ್ತು ಜನ ಆ, ಶಿಕ್ಷಕರು, ಉತ್ತಮವಾಗಿರ್ತಕ್ಕಂಥ ಸಂಪನ್ಮೂಲ ಶಿಕ್ಷಕರು ಈ ಕಲಿಕಾ ಹಬ್ಬದ ಒಂದು ಪ್ರಯುಕ್ತ ಪೂರ್ವಭಾವಿ ಚಟುವಟಿಕೆಯಲ್ಲಿ ಎಲ್ಲ ಏಳು ಸ್ಟಾಲ್ಗಳ ಒಂದು ಟಿ ಆರ್ ಎಮ್ಗಳನ್ನು ಮತ್ತು ಆ, ಏನು ಅಂಗಳದ ಒಂದು ಹೊರಾಂಗಳದಲ್ಲಿ ಆ, ಏನು ನೇತು ಹಾಕಲು ಕೆಲವೊಂದಿಷ್ಟು ಟಿ ಆರ್ ಎಮ್ಗಳನ್ನು ನಮ್ಮ ಸಂಪನ್ಮೂಲ ಶಿಕ್ಷಕರು ಮಾಡಿದ್ದಾರೆ.
ಟೀಚರ್ಸ್ ಸರ್, ಈ ಎಫ್ ಎಲ್ ಎನ್ ಕಲಿಕಾ ಹಬ್ಬ ಕಾರ್ಯಕ್ರಮಕ್ಕೆ ಯಾರ್ಯಾರೆಲ್ಲ ಇನ್ವೈಟ್ ಮಾಡಿದ್ರೆ, ಯಾರ್ಯಾರು ಬರ್ತಾರೆ, ಆಮೇಲೆ ಅದರಲ್ಲಿ ಯಾವ್ಯಾವ ಥರ ಇವೆಂಟ್ಸ್ ಇದ್ದಾವೆ, ಆಮೇಲೆ ಒಂದು ಶಾಲೆಯಿಂದ ಎಷ್ಟು ಮಕ್ಕಳು ಭಾಗವಹಿಸಬೇಕು, ಆಮೇಲೆ ಒಂದು ಮಗು ಎಷ್ಟು ಇವೆಂಟ್ಗಳಲ್ಲಿ ಭಾಗವಹಿಸ್ಬೇಕಂತ ಏನಾದರೂ ಆ ಥರ?
ಹೌದು. F L N F L N ಆಧಾರಿತ ಕಲಿಕಾ ಹಬ್ಬದ ಒಂದು ಸುತ್ತೋಲೆಯಂತೆ, ಮಾನ್ಯ ಆಯುಕ್ತ ಅಪರ ಆಯುಕ್ತರ ಒಂದು ಸುತ್ತೋಲೆಯಂತೆ ಇದರಲ್ಲಿ ಒಟ್ಟು ಆ, ಒಂದು ಕ್ಲಸ್ಟರಲ್ಲಿ ನೂರು ಜನ ಮಕ್ಕಳು, ಕನಿಷ್ಠ ನೂರು ಜನ ಮಕ್ಕಳನ್ನ ಈ ಒಂದು ಕಲಿಕಾ ಹಬ್ಬದಲ್ಲಿ ಆ, ನೇರವಾಗಿ ಸಕ ಸಕಾರಾತ್ಮಕವಾಗಿ ಸಕ್ರಿಯವಾಗಿ ತೊಡಗಿಸಿಕೊಳ್ಳುವಂತೆ ಒಂದು ಆದೇಶ ಸಹಿತ ಇದೆ. ಸೊ ಹಾಗಾಗಿ ಈ ಒಂದು ಆದೇಶದಂತೆ ನಾವು ನಮ್ಮಲ್ಲಿ ಒಟ್ಟು ಒಂಬತ್ತು ಶಾಲೆ ಇದ್ವು. ಆ, ಒಂಬತ್ತು ಶಾಲೆಯಿಂದ ಪ್ರತಿ ಒಂದು ಶಾಲೆಯಿಂದ ಆ, ಒಂದರಿಂದ ಐದನೇ ತರಗತಿಯ ಮಕ್ಕಳಿಗೆ ಒ- ಒಂದೊಂದು ಶಾಲೆಯಿಂದ ನಾವು ಸುಮಾರು ಎಷ್ಟು ಒಂಬತ್ತು ಹತ್ತು ಜನ ಹನ್ನೆರಡು ಜನ ಮಕ್ಕಳನ್ನ ನಾವು ಕರೆದುಕೊಂಡು ಬಂದು ಈ ಒಂದು ಚಟುವಟಿಕೆಯಲ್ಲಿ ಸ- ಸಕ್ರಿಯಾತ್ಮಕವಾಗಿ ಆ, ತೊಡಗಿಸಿಕೊಳ್ಳಲು ನಾವು ಮುಖ್ಯೋಪಾಧ್ಯಾಯರಿಗೆ ನಾವು ಆ, ಮುಖ್ಯೋಪಾಧ್ಯಾಯರ ಸಭೆಯಲ್ಲಿ ನಾವು ತಿಳಿಸಿದ್ದೆವು.
ಭಾಗವಹಿಸಬೇಕು.
ಅದರಂತೆ ಅವರು ಸಹಿತ ಪ್ರತಿ ಶಾಲೆಯಿಂದ ಹನ್ನೆರಡು ಜನ ಮಕ್ಕಳನ್ನ ಆ ಒಂದು ಈ ಒಂದು ಈ ಒಂದು ಎಫ್ ಎಲ್ ಎನ್ ಆಧಾರಿತ ಕಲಿಕಾ ಹಬ್ಬದಲ್ಲಿ ಕರೆದುಕೊಂಡು ಬಂದರು.
ಕರ್ಕೊಂಡು ಬರ್ತಾರೆ.
ಆ ಹನ್ನೆರಡು ಜನ ಅಂದ್ರೆ ಒಂಬತ್ತು ಶಾಲೆ ನೂರ ಎಂಟು ಮಕ್ಕಳನ್ನು ನಾವು ಈ ಕಲಿಕಾ ಹಬ್ಬದಲ್ಲಿ ತೊಡಗಿಸಿಕೊಂಡಿದ್ದೇವೆ. ಆ, ಹೌದು,
ಯಾರು ಯಾರ್ಯಾರು ಈ ಕಾರ್ಯಕ್ರಮಕ್ಕೆ? ಇಲಾಖೆ ವತಿಯಿಂದ ಯಾರ್ಯಾರು ಇನ್ವೈಟ್ ಮಾಡಿದ್ರಿ ಈ ಕಾರ್ಯಕ್ರಮಕ್ಕೆ?
ಇಲಾಖೆ ವತಿಯಿಂದ ನಾವು ಒಂದು ದಿನ ಮುಂಚಿತವಾಗಿ ಮಾನ್ಯ ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಶೆಟ್ಟಿ ಅವರಿಗೆ, ಹಾಗೆಯೇ ಸಂಪನ್ಮೂಲ ಕ್ಷೇತ್ರ ಸಂ ಸಮನ್ವಯಾಧಿಕಾರಿಗಳು ವೆಂಕಟಪ್ಪ ಸರ್ ಅವರಿಗೆ, ಮತ್ತು ಬಿ ಆರ್ ಪಿ ಅವರಿಗೆ, ಎಲ್ಲ ಬಿ ಆರ್ ಪಿ ಅವರಿಗೆ, ಡಿ ಸಿ ಅವರಿಗೆ ಎಲ್ಲರಿಗೂ ಸಹಿತ ನಾವು ಇನ್ವೈಟನ್ನು ಮಾಡಿದ್ದೆವು. ನಂತರ ನಮ್ಮ ಸಂಘದ ಕಡೆಯಿಂದ ತಾಲೂಕು ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀ ಮಲ್ಲೇಶ್ ನಾಯ್ಕ ಸರ್ ಅವರು ಮತ್ತು ಜಿಲ್ಲಾ ಸಹ ಕಾರ್ಯದರ್ಶಿ ಆಗಿರ್ತಕ್ಕಂಥ ರಂಗನಾಥ್ ಸರ್ ಅವರು, ಮತ್ತು ನಮ್ಮ ಇಲಾಖೆಯಿಂದ ಇ ಸಿ ಒ ರಾಘವೇಂದ್ರ ಸರ್ ಅವರು ಬಂದಿದ್ದರು. ಬಂದು ಉದ್ಘಾಟನೆಯನ್ನು ಅವರ ಒಂದು ನೇತೃತ್ವದಲ್ಲಿ ಅವರ ಒಂದು ಸಮ್ಮುಖದಲ್ಲಿ ನಾವು ಅವರಿಂದ ಉದ್ಘಾಟನೆಯನ್ನು ಮಾಡಿಸಿದ್ವಿ. ಉದ್ಘಾಟನೆಯನ್ನು ಮಾಡಿಸಿದ ನಂತರ ನಮ್ಮ ಸ್ಥಳಾಧಿಕಾರಿಗಳು ಜಿಲ್ಲಾ ತಾಲೂಕು ಇದು ಗ್ರಾಮ ಪಂಚಾಯತಿ ಒಂದು ಅಧ್ಯಕ್ಷರಾಗಿರ್ತಕ್ಕಂಥ ಸುರೇಶ್ ಸರ್ ಅವರು ಅವರು ಸಹಿತ ಒಂದು ಜ್ಯೋತಿ ಬೆಳಗಿಸುವುದ್ರ ಮೂಲಕ ಉದ್ಘಾಟನೆಯನ್ನು ಮಾಡಿದರು. ಪ್ರಾಸ್ತಾವಿಕವಾಗಿ ಕಾರ್ಯಕ್ರಮದ ಕುರಿತು ಒಂದೆರಡು ಒಳ್ಳೆಯ ಒಂದು ಅಭಿಪ್ರಾಯಗಳನ್ನು ತಿಳಿಸಿದರು. ಮಕ್ಕಳಿಗೆಲ್ಲ ಎಲ್ಲ ಮಕ್ಕಳು ಮತ್ತು ಸಂಪನ್ಮೂಲ ಶಿಕ್ಷಕರ ಒಂದು ಪ್ರೇರಣೆಯ ಒಂದು ನಿಟ್ಟಿನಲ್ಲಿ ಒಂದು ಒಳ್ಳೆಯ ಮಾತುಗಳನ್ನಾಡಿ ಅವರು ಮುಂದಿನ ಒಂದು ಕಾರ್ಯಕ್ರಮಕ್ಕೆ ತೆರಳಿದರು.
ಮೊದಲನೇದಾಗಿ ನೀವು ಈ ಕಾರ್ಯಕ್ರಮ ನಮ್ಮ ಶಾಲೆಯಲ್ಲಿ ಹಮ್ಮಿಕೊಂಡಿದ್ದು ನಮ್ಗೆ ಕೂಡ ಭಾಳ ಸಂತೋಷದಾಯಕ. ಜೊತೆಗೆ ಈ ಕಾರ್ಯಕ್ರಮದ ಇವತ್ತಿನ ಇಷ್ಟೆಲ್ಲ ತಯಾರಿ ಮಾಡಿದರೆ ಟೀಚರ್ಸ್ ಇವೆಲ್ಲ ಚೆನ್ನಾಗಿ ಭಾಳ ಒಂದು ಒಳ್ಳೆಯ ಕಲರ್ಫುಲ್ಲಾಗಿ ಭಾಳ ಅದ್ಧೂರಿಯಾಗಿ ಕಾರ್ಯಕ್ರಮ ಹಮ್ಮಿಕೊಂಡಿದ್ರಿ. ಇದರಲ್ಲಿ ಮಕ್ಕಳ ಭಾಗವಹಿಸುವಿಕೆ, ಟೀಚರ್ಸ್ ಭಾಗವಹಿಸುವಿಕೆ ಎಲ್ಲ ಏ ಯಾವ ರೀತಿ ನಿಮ್ಗೆ ಅನಿಸ್ತು?
ಸರ್, ಮಕ್ ಇದರಲ್ಲಿ ಏಳು ಸ್ಟಾಲ್ಗಳಿರೋದ್ರಿಂದ ಮಕ್ಕಳು ರೊಟೇಷನ್, ಒಂದು ಸ್ಟಾಲಿಂದ ಇನ್ನೊಂದು ಸ್ಟಾಲಿಗೆ ರೊಟೇಷನ್ ಆಗುವ ಒಂದು ವ್ಯವಸ್ಥೆಯನ್ನು ಸುತ್ತೋಲೆಯಲ್ಲಿ ಒಂದು ಒಂದು ನಿರ್ದೇಶನ ಇತ್ತು. ಆ ನಿರ್ದೇಶನದಂತೆ ನಾವು ಏಳು ಒಂದು ಸ್ಟಾಲ್ಗಳಿಗೆ ನಾವು ಏನು ರೊಟೇಟನ್ನು ಮಾಡಿದ್ವಿ. ರೊಟೇಟನ್ನು ಮಾಡಿ ಮಧ್ಯಾಹ್ನ ಮೂರು ಗಂಟೆಗೆ ಒಂದು ಏಳು ಸ್ಟಾಲ್ಗಳಿಂದ ಒಂದು ಒಳ್ಳೆಯ ಫಲಿತಾಂಶವನ್ನು, ನಿರ್ಣಾಯಕರಿಂದ ಒಂದು ಒಳ್ಳೆಯ ಫಲಿತಾಂಶವನ್ನು ನಾವು ತೆಗೆದುಕೊಂಡ್ವಿ. ಮೂರು ಗಂಟೆ ನಂತರ ಒಂದು ರಸಪ್ರಶ್ನೆ ಕಾರ್ಯಕ್ರಮವನ್ನು ನಾವು ಏನು ಮೈದಾನದಲ್ಲಿ, ಶಾಲಾ ಮೈದಾನದಲ್ಲಿ ವೇದಿಕೆಯ ಒಂದು ಮುಂಭಾಗದಲ್ಲಿ ನಾವು ರಸಪ್ರಶ್ನೆ ಕಾರ್ಯಕ್ರಮವನ್ನು ಸಹಿತ ಮಾಡಿದೆವು. ಆ ರಸಪ್ರಶ್ನೆ ಕಾರ್ಯಕ್ರಮದಲ್ಲಿ ಒಂದು ಒಳ್ಳೆಯ ಒಂದು ಫಲಿತಾಂಶ ಪ್ರಕಟಣೆ ಆದ ನಂತರ ಮಕ್ಕಳು ಮತ್ತು ಪೋಷಕರ ಒಂದು ಸಹಸಂಬಂಧ ಒಂದು ಕೂಟ ಏನಿತ್ತಲ್ಲ, ಆ ಒಂದು ಚಟುವಟಿಕೆಯಂತೆ ಮಕ್ಕಳಿಗೆ ಮ್ಯೂಸಿಕಲ್ ಚೇರ್ ಮತ್ತು ಲೆಮನ್ ಸ್ಪೂನ್ ಇದು ಒಂದೆರಡು ಒಳ್ಳೆಯ ಒಂದು ಆಟಗಳನ್ನು ಆಡಿಸೋದ್ರ ಮೂಲಕ ಅಲ್ಲಿಯೂ ಸಹಿತ ಒಂದು ಒಳ್ಳೆಯ ಪ್ರಶಸ್ತಿ ಭೂಷಣದ ಒಂದು ಪ್ರಶ್ ಏನು ಒಂದು ಫಲಿತಾಂಶ ಪಟ್ಟಿಯನ್ನು ತೆಗೆದುಕೊಂಡ ನಂತರ ನಾವು ಕೊನೆಯದಾಗಿ ಒಂದು ಏನು ಕಾರ್ಯಕ್ರಮದ ಒಂದು ಎಂಡ್ ಆಫ್ ಪ್ರೋಗ್ರಾಮನ್ನು ನಾವು ಮಾಡಿದೆವು. ಆ ಒಂದು ಎಂಡ್ ಆಫ್ ಪ್ರೋಗ್ರಾಮ್ದಲ್ಲಿ ವಿಜೇತರಾದ ಪ್ರಥಮ, ದ್ವಿತೀಯ ಮತ್ತು ತೃತೀಯ ಮಕ್ಕಳಿಗೆ ನಗದು ಬಹುಮಾನ ಜೊತೆಗೆ ಪ್ರಶಸ್ತಿ ಪತ್ರವನ್ನು ನಾವು ವಿತರಣೆಯನ್ನು ಮಾಡಲಾಯಿತು. ಮಾಡಿ ಆ ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ಮತ್ತು ಉತ್ತಮ ಬಹುಮಾನವನ್ನು ಪಡೆದಿರ್ತಕ್ಕಂಥ ಮಕ್ಕಳಿಗೆ ಬಹುಮಾನವನ್ನು ಕೊಟ್ಟು ಕೊಟ್ಟು ನಾವು ಸುತ್ತೋಲೆಯಂತೆ ನಾವು ಅನುಸರಿಸಿ ಮಕ್ಕಳಿಗೆ ಸಹಿತ ಖುಷಿಯಾದಂಥ ಒಂದು ವಾತಾವರಣ ನಿರ್ಮಿಸಿದ್ದೇವೆ ಅಂತೇಳಿ ನಮ್ಮ ಒಂದು ಅಭಿಪ್ರಾಯ.
ಧನ್ಯವಾದಗಳು. ಇದೇ ರೀತಿಯಾಗಿ ನಿಮ್ಮ ನೇತೃತ್ವದಲ್ಲಿ ನಮ್ಮ ವಲಯ ಮಟ್ಟದಲ್ಲಿ ಇನ್ನೂ ಒಳ್ಳೆ ಒಳ್ಳೆ ಕಾರ್ಯಕ್ರಮ ಆಗಲಿ. ಒಟ್ಟಾರೆಯಾಗಿ ನಮ್ಮ ಒಂದು ಸರ್ಕಾರದ ಆಶಯದಂತೆ ನಮ್ಮ ಸರ್ಕಾರಿ ಶಾಲೆಗಳಲ್ಲಿ ಗುಣಮಟ್ಟದ ಒಂದು ಶಿಕ್ಷಣ ಕೊಡ್ತಕ್ಕಂಥ ಕೆಲಸ ನಿಮ್ಮಿಂದ ಇನ್ನೂ ಹೆಚ್ಚಿನ ಮಟ್ಟದಲ್ಲಿ ಆಗಲಿ, ಬೇರೆ ಬೇರೆ ಈ ರೀತಿಯ ಕಾರ್ಯಕ್ರಮಗಳಾಗಲಿ ಅಂತ ಹೇಳುತ್ತಾ ಈ ಒಂದು ಕಾರ್ಯಕ್ರಮದ ಭಾಷಣ ತಮಗೆ ಧನ್ಯವಾದಗಳು sir.
Thank you sir. Thank you.